ನಮಸ್ಕಾರ ರೈತ ಬಾಂಧವರೇ, ಮಲೆನಾಡಿನಲ್ಲಿ ವಿದೇಶಿಯನ್ನು ಡ್ರ್ಯಾಗನ್ ಬೆಳೆದು ಮಾದರಿಯಾದ ಕೆಂಚೇಗೌಡರು.
ನೋಡಿ ಅಲ್ಲಿ ಅಲ್ಲಿ ಪ್ಯಾಕೆಟ್ ಅಲ್ಲ ಅಲ್ಲಿ ಅದನ್ನೇ ಬರೋ ಬರೋ can 3 KG can sir.
ಗೊತ್ತಾಯ್ತು ಗೊತ್ತಾಯ್ತು.
ನಾವು ಪಿರಿಯಾಪಟ್ಟಣ.
ಹಾಂ, ಪಿರಿಯಾಪಟ್ಟಣದಿಂದ ಎಷ್ಟು ಕಿಲೋಮೀಟ್ರು?
ಪಿರಿಯಾಪಟ್ಟಣದಿಂದ ಒಂದು 15 ಕಿಲೋಮೀಟ್ರ್ ಆಯ್ತದೆ.
ಹಾಂ.
15 ಕಿಲೋಮೀಟ್ರಿಂದ ನಾವು ಹಾರನಹಳ್ಳಿ ಹೋಬಳಿ.
ಹಾಂ.
ನಾವು ಊರು ವಡಾರಹಳ್ಳಿ.
ಎಷ್ಟು ವರ್ಷದಿಂದ ಡ್ರ್ಯಾಗನ್ ಬೆಳೀತಿದ್ದೀರಾ?
ಅದೇ 3 ವರ್ಷ ಆಯ್ತು ಸರ್.
ಯಾವ್ಯಾವ ಗೊಬ್ಬರ ಕೊಟ್ಟಿದ್ದೀರಿ?
ನಾವು ಸಮೃದ್ಧಿ ಗೊಬ್ಬರ, ಅದು ಬಿಟ್ಟರೆ ತಿಪ್ಪೆ ಗೊಬ್ಬರ, ಇದು ಮಾತ್ರ ಕೊಡ್ತಾಯಿದ್ದೀವಿ.
ಹಾಂ. ಹಾಂ. ಸರಿ, ಎಲ್ಲ ಆರ್ಗಾನಿಕಲ್ಲೇ ಬೆಳೀತಿದ್ದೀರಾ?
ಹಾಂ.
ಈಗ ಎಷ್ಟು ಕ್ವಿಂಟಲ್ ಬಂದಿದೆ?
ಈಗಾಗಲೇ ಒಂದು 3 ಟನ್ನು 30 ಕ್ವಿಂಟಲ್ ಹಣ್ಣು ಸಿಕ್ಕದೆ.
ಹಾಂ. ಎಷ್ಟು ಆಗಲೇ ಹುಟ್ಟಿದೆ ದುಡ್ಡು?
ಆಗಲೇ ನಾವು ಒಂದು ಟನ್ಗೆ 1,250 ರೂಪಾಯಿ ದುಡ್ಡು.
ಹಾಂ. 1.25 ಲಕ್ಷ.
1.25 ಲಕ್ಷ ಸಿಗ್ತಾದೆ.
ಹಾಂ. ಇನ್ನೂ ಎಷ್ಟು ಸಿಗ್ಬೋದು? ಇನ್ನೂ ಎಷ್ಟು ನಿರೀಕ್ಷೆ ಇದೆ?
ಇನ್ನೂ ಒಂದು 2 ಸರಿ 3 ಸರಿ ಸಿಗ್ಬೋದು.
ಹಾಂ. ಹಾಂ, ಸರಿ. ಯಾರಿಗಾದರೂ ಗಿಡ ಬೇಕಾದರೆ ಕೊಡ್ತೀರಾ?
ಹಾಂ, ಹೌದು, ಕೊಡ್ತೀವಿ.
ಹಾಂ.
ಡಿಸೆಂಬರ್ ಬಂದರೆ ಮಾತ್ರ ಕೊಡ್ತೀವಿ.
ಹಾಂ, ಮೊದಲೇ ಬುಕ್ಕಿಂಗ್ ಮಾಡಿಕೊಂಡ್ರೆ ಕೊಡ್ತೀರಾ?
ಹಾಂ, ಮೊದಲೇ ಬುಕ್ಕಿಂಗ್ ಮಾಡಿದರೆ ಡಿಸೆಂಬರ್ ಕೊಡ್ತೀವಿ.
ಹಾಂ. ಹಣ್ಣೇನೇ ಇಲ್ಲಿಗೆ ಬಂದರೆ ಕೊಡ್ತೀರಾ?
ಹಾಂ, ಕೊಡ್ತೀವಿ.
ಸರಿ ಸರಿ. ಇದು ಸಂಪೂರ್ಣವಾಗಿ ಸಾವಯವದಲ್ಲಿ ಬೆಳೆದಿದ್ದು, ಪಿರಿಯಾಪಟ್ಟಣ, ರಾಮನಾಥಪುರ, kushalnagar ಈ ಭಾಗದ ರೈತರಿಗೆ ಹತ್ತಿರ ಆಗುತ್ತೆ. ರೈತರಿಂದ ಗ್ರಾಹಕರಿಗೆ ನೇರ ಮಾರಾಟ ಮಾಡುತ್ತಿದ್ದಾರೆ. ಡ್ರ್ಯಾಗನ್ ಗಿಡ ಅಥವಾ ಹಣ್ಣು ಬೇಕಾದರೆ ಮುಂಚೆನೇ ಬುಕ್ಕಿಂಗ್ ಮಾಡ್ಕೊಳ್ಳಿ.